ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Sujatha Fashion. So ಇವತ್ತಿನ ದಿನದ ಈ ವಿಡಿಯೋದಲ್ಲಿ ನಾನು ಬ್ಲೌಸ್ಗೆ ಕಾಜಾ ಪಟ್ಟಿ ಹಾಗೂ ಹುಕ್ ಪಟ್ಟಿ ಯಾವ ಥರ ಅಟ್ಯಾಚ್ ಮಾಡೋದು ಅನ್ನೋದ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ಬನ್ನಿ ಹಾಗಾದರೆ ಯಾವ ಥರ ಅಂತ ತೋರಿಸ್ತೀನಿ. ಈಗಾಗಲೇ ನಾನು ಎರಡು ಪಾರ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನೋಡಿ, ಈ ಥರ ಎರಡು ಪಟ್ಟಿನ ಈ ಥರ 3.5 ಇಂಚಿದು, 3.5 ಇಂಚಿಂದು ಅಗಲದ್ದು ಪಟ್ಟಿನ ಎರಡು ಪೀಸ್ ತೊಗೊಂಡಿದ್ದೀನಿ. ಅಂದರೆ ಹುಕ್ ಪಟ್ಟಿಗೊಂದು ಹಾಗೆ ಕಾಸ್ ಪಟ್ಟಿಗೊಂದು ಈ ಥರ ಎರಡು ಪೀಸನ್ನ 3.5ನೇ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಸೊ ಎರಡು ಪೀಸು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾವೀಗ ಅಟ್ಯಾಚ್ ಮಾಡೋದಕ್ಕೆ ಇದನ್ನು ರೆಡಿ ಮಾಡ್ಕೋಬೇಕು. ನಾನು ಮೊದಲಿಗೆ ಕಾಸು ಪಟ್ಟಿನೇ ಹೊಲ್ಕೊಳ್ತೀನಿ. ಸೊ ಮೊದಲಿಗೆ ಯಾವಾಗಲೂ ಕಾಸು ಪಟ್ಟಿನೇ ಹೊಲ್ಕೊಳ್ಬೇಕು. ಸೊ ನೋಡಿ, ಈ ಥರ ಒಂದು ಹಾಫ್ ಇಂಚಿನಷ್ಟು ಈ ಥರ ಮಡಚಿ ಅದನ್ನು ಹೊಲ್ಕೊಳ್ಬೇಕು. ಇದ್ರದ್ದು ಅಗಲ ಹೇಳಿದ್ದೀನಿ 3.5 ಇಂಚ್ ತೊಗೊಂಡಿದ್ದೀನಿ ಅಂತ. ಸೊ ಕೆಲವೊಬ್ಬರು 4 ಇಂಚು ತೊಗೊಳ್ತಾರೆ, ಆದರೆ ನನಗೆ ಅನಿಸುವ ಮಟ್ಟಿಗೆ 3.5 ಇಂಚು ಸಾಕಾಗತ್ತೆ. ಅಗಲ 3.5 ಇಂಚು, ಹಾಗೆ ಉದ್ದ ನಿಮ್ಮದು ಅದು ಬ್ಲೌಸಿಂದ ಎಷ್ಟು ಬಂದಿರುತ್ತಲ್ವ, ಸೊ ಅದಕ್ಕೆ 1 ಇಂಚು ಆ್ಯಡ್ ಮಾಡ್ಕೋಬೇಕು. ಅಂದರೆ ಮೇಲೆ ಹಾಫ್ ಇಂಚು, ಕೆಳಗೆ ಹಾಫ್ ಇಂಚು ಆ್ಯಡ್ ಮಾಡ್ಕೋಬೇಕು. ಸೊ ಆ್ಯಡ್ ಮಾಡಿಕೊಂಡು ಅದೆಷ್ಟು ಪಟ್ಟಿ ಇದೆ ಅಲ್ವ, ಸೊ ಅದ್ರದ್ದು 1 ಇಂಚ್ ಎಕ್ಸ್ಟ್ರಾ ತೊಗೊಳ್ಬೇಕು. ಎಕ್ಸ್ಟ್ರಾ ತೊಗೊಂಡು ಈ ಥರ 3.5 ಇಂಚ್ ಅಗಲದ್ದು ಈ ಥರ ಮಡಚಿ ರೆಡಿ ಮಾಡ್ಕೋಬೇಕು. ಈ ಥರ ಎರಡು ಪೀಸನ್ನ ರೆಡಿ ಮಾಡಿ ಇಟ್ಕೊಂಡ್ರೆ ಡೈರೆಕ್ಟಾಗಿ ಒಮ್ಮೆನೇ ಅಟ್ಯಾಚ್ ಮಾಡ್ಕೋಬೋದು. ಸೊ ನೀವು ಕೂಡ ಈ ಥರ ಮಾಡ್ಕೊಳ್ಳಿ, ತುಂಬಾ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ನೋಡಿ, ಇದೊಂದು ಪಾರ್ಟ್ ರೆಡಿ ಮಾಡಿದೆ. ಸೊ ಇದನ್ನು ಕೂಡ ಈ ಥರ ಸೆಂಟ್ರಲ್ಲಿ ಈ ಥರ ಫೋಲ್ಡ್ ಮಾಡಿಕೊಂಡು ಇದನ್ನು ಮೊದಲಿಗೆ ಒಂದು ಹಾಫ್ ಇಂಚ್ ಕೆಳಗಡೆದು ಮಡಚ್ಕೊಂಡು ಅದ್ರ ಮೇಲೆ ಸ್ಟಿಚ್ ಹಾಕ್ಕೊಳ್ಬೇಕು. ಈ ಥರ ಸ್ಟಿಚ್ ಹಾಕ್ಕೊಳ್ಬೇಕು. ಕೆಲವೊಬ್ರು ಏನು ಮಾಡ್ತಾರೆ, ಸಿಂಗಲಲ್ಲೇ ಸ್ಟಿಚ್ ಮಾಡ್ತಾರೆ. ಅಂದರೆ ಸಿಂಗಲ್ ನಾನು ಕೂಡ ಮಾಡ್ತೀನಿ, ಆದರೆ ಯಾವುದಕ್ಕೆ ಮಾಡ್ತೀನಿ ಅಂತಂದರೆ ಬಟ್ಟೆ ಸ್ವಲ್ಪ ದಪ್ಪ ಇರುತ್ತಲ್ವ, ಸೊ ಅದಕ್ಕೆ. ಯಾಕಂದರೆ ಇದು ದಪ್ಪ ಅದು ದಪ್ಪ ಅಂದರೆ ಏನಾಗುತ್ತೆ, ಹುಕ್ಸು ಕೂತ್ಕೊಳ್ಳಲ್ಲ, ಸೂಜಿ ನಡಲ್ಲ. ಸೊ ಅದು ದಪ್ಪ ಇದ್ದರೆ ಇದನ್ನು ಸ್ವಲ್ಪ ತುಳಿದು ಹಚ್ಚಬೇಕು, ಅದು ತೆಳು ಇದ್ದರೆ ಇದು ತೆಳು ಇದ್ದರೆ ಏನಾಗುತ್ತೆ, ಈ ಥರ ಸಿಂಗಲ್ ಪಟ್ಟಿ ಅಟ್ಯಾಚ್ ಮಾಡೋದ್ರಿಂದ ಚೆನ್ನಾಗಿ ಕೂತ್ಕೊಳ್ಳೋದು, ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರೋದಿಲ್ಲ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ.
ಸೊ ನೋಡಿ, ಈ ಥರ ರೆಡಿ ಮಾಡ್ಕೊಂಡಿದ್ನಲ್ವ, ಇನ್ನು ಇದನ್ನು ಈ ಥರ ಅಂದರೆ ಈಗ ನಾನು ಹಚ್ತಿರೋದು ಕಾಸು ಪಟ್ಟಿ. ಸೊ ಕಾಸು ಪಟ್ಟಿ ಹಚ್ಚುವಾಗ ಯಾವಾಗಿದ್ರೂ ಬ್ಲೌಸು ಉಲ್ಟಾ ಇಟ್ಕೊಂಡು ನಾವು ನೋಡಿ ಈ ಥರ ಮಡಚಿದ್ದು ಮೇಲೆ ಬರೋ ಹಾಗೆ ನೋಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಇನ್ನೊಮ್ಮೆ ಹೇಳ್ತಿದ್ದೀನಿ ನೋಡಿ, ಬ್ಲೌಸ್ನ ಉಲ್ಟಾ ಇಟ್ಕೋಬೇಕು. ಅಂದರೆ ನಮ್ಮದು ಬ್ಲೌಸಿನ ಬಲಭಾಗ, ಅಂದರೆ ನಮ್ಮದು ಬಲಭಾಗ ಬರುತ್ತಲ್ವ, ಸೊ hook patti ಆ ಕಡೆದು ನಾವು ಕಾಸು ಪಟ್ಟಿ ಮಾಡ್ತೀವಲ್ವ, ಸೊ ಆ ಕಡೆದು ಈ ಥರ ಉಲ್ಟಾ ಇಟ್ಕೊಂಡು ನೋಡಿ, ಇಲ್ಲಿ ನಾನು ನೆಕ್ ಉಲ್ಟಾ ಮಾಡಿ ಸ್ಟಿಚ್ ಮಾಡ್ಕೊಂಡಿರೋದ್ರಿಂದ ಈ ಥರ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಪಟ್ಟಿ ಬಿಟ್ಟು ಈ ಥರ ಮಡಚಿ ನಾನು Stitching ಮಾಡ್ಕೊಳ್ತೀನಿ. ಅದೇ ನೀವು ಪೈಪಿಂಗ್ ಮಾಡೋದಾದರೆ ಈ ಥರ ಮಡಚಿ ಹೊಲ್ಕೊಳ್ಳೋದು ಅವಶ್ಯಕತೆ ಏನಿಲ್ಲ. ಸೊ ಡೈರೆಕ್ಟ್ Stitching ಮಾಡಿಕೊಂಡು ಪೈಪಿಂಗ್ ಮಾಡುವಾಗ ಕಟ್ ಮಾಡಿ ಸ್ಟಿಚ್ ಮಾಡ್ಬೋದು. ಸೊ ನೋಡಿ, ಈ ಥರ ಮೇಲೆ ಸ್ವಲ್ಪ ಉಗ್ರಲ್ಲಿ ಈ ಥರ ನೀಟಾಗಿ ಒಂದು ಸ್ವಲ್ಪ ಈ ಥರ ಎಳೆದು ಬಿಟ್ಟರೆ ಏನಾಗುತ್ತಂದರೆ ಅದು ಫಿನಿಶಿಂಗ್ ಅನ್ನೋದು ತುಂಬಾ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಅಂದರೆ ಈ ಥರ ನಾವು ಟರ್ನ್ ಮಾಡಿದಾಗ ಉಬ್ಕೊಂಡು ನಿಲ್ಲಲ್ಲ. ಸೊ ಹಾಗಾಗಿ ಇನ್ನು ಈ ಥರ ಎಕ್ಸ್ಟ್ರಾ ಜಾಸ್ತಿ ಇದೆ ಬಟ್ಟೆ ಅನ್ನೋದಾದರೆ ಈ ಥರ ನೀಟಾಗಿ ಸ್ಟ್ರೈಟಾಗಿ ಕಟ್ ಮಾಡ್ಕೊಂಬಿಡಬೇಕು. ಸೊ ಮಾಡ್ಕೊಂಡ ನಂತರ ಇನ್ನು ಇದ್ರ ಮೇಲೆ ನಾನು ಇನ್ನೊಂದು ಸ್ಟಿಚ್ ಹಾಕ್ಕೋತೀನಿ. ಯಾಕಂದರೆ ಬ್ಲೌಸಿಂದು ಕಾಜ ಮಣಿ ಸ್ವಲ್ಪ ಸ್ಟಿಫಾಗಿ ಕೂರುತ್ತೆ, ಹಾಗೆ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರಲಿ ಅನ್ನೋದಕ್ಕೆ. ಸೊ ನಾನು ಸ್ಟಿಚ್ ಮಾಡಿ ತೋರಿಸ್ತೇನೆ ನೋಡಿ. ಬೇಕಾದರೆ ಈ ನಾ ಹೇಳೋ ಮೆಥಡಲ್ಲಿ ನೀವು ಟ್ರೈ ಮಾಡಿದರೆ ಅದ್ರದ್ದು ಕಾಜ್ ಮಣಿ ಹಾಗೆ ಹುಕ್ ಮಣಿ ತುಂಬಾ ಚೆನ್ನಾಗಿ ಕೂರತ್ತೆ. ಸೊ ನೋಡಿ, ಈಗ ಇದಾಯ್ತಲ್ವ, ಇದನ್ನು ಈ ಥರ ತೊಗೊಂಡು ಮೇಲುಗಡೆ ಇದ್ರ ಮೇಲೆ ಸ್ಟಿಚ್ ಹಾಕ್ಕೊಳ್ಬೇಕು. ಸೊ ಇದರಲ್ಲಿ ನಾನೊಂದು Tips ಹೇಳ್ತಾ ಇದ್ದೀನಿ. ಸೊ ಅದೇನಪ್ಪ ಅಂತಂದರೆ ತೋರಿಸ್ತೀನಿ ಒಂದು ನಿಮಿಷ. ಅದು ತುಂಬಾ ಹೆಲ್ಪ್ ಆಗುತ್ತೆ, ಜಾಸ್ತಿ ಜನರಿಗೆ ಅದು ಗೊತ್ತಿಲ್ಲ ಅಂದ್ಕೊಳ್ತೀನಿ. ಸೊ ನೋಡಿ, ಇಲ್ಲಿ ಒಂದು ನಿಮಿಷ ಕ್ಯಾಮ್ರಾ ಸ್ವಲ್ಪ ಈ ಕಡೆ ಫೋಕಸ್ ಮಾಡ್ತೀನಿ. ನೋಡಿ, ಇಲ್ಲಿ ದೊಡ್ಡದು ಸಣ್ಣದು ಮಾಡೋದು ಈ ಥರ ಒಂದು ರಿಂಗ್ ಇರುತ್ತೆ. ಸೊ ಈ ರಿಂಗ್ನ ಈ ಥರ ದೊಡ್ಡ ಹೊಲಿಗೆಗೆ ಇಟ್ಕೊಳ್ಬೇಕಂದ್ರೆ 5 ಇಂಚಿಗೆ ಇಟ್ಕೊಂಡಿದ್ದೀನಿ ನಾನು. ನೋಡ್ತಾ ಇರ್ಬೋದು, ಕ್ಲಿಯರಾಗಿ ಕಾಣಿಸ್ತಿದೆಯಲ್ಲ. ಸೊ ಈ ಥರ 5 ಇಂಚಿಗೆ ಇಟ್ಕೊಂಡಿದ್ದೀನಿ. ಸೊ ನಿಮ್ಮದು ನಾರ್ಮಲ್ ಮಿಷನ್ ಇದ್ದರೆ ಅಲ್ಲೂ ಕೂಡ ಇರುತ್ತೆ ದೊಡ್ಡ ಹೊಲಿಗೆ ಸಣ್ಣ ಹೊಲಿಗೆ ಇಟ್ಕೊಳ್ಳೋದು. ಸೊ ನೀವು ಅಲ್ಲಿ ದೊಡ್ಡ ಹೊಲಿಗೆ ಇಟ್ಕೊಂಡು ಈ ಥರ ಸ್ಟಿಚ್ ಮಾಡ್ಕೋಬೇಕು. ಯಾಕಪ್ಪ ಅಂತಂದರೆ ಇದ್ರ ಮೇಲೆ ನೀವು ಹುಕ್ ಮನೆ ಮಾಡಿಕೊಂಡಾಗ ಅದ್ರದ್ದು ನಡು ನಡು ಒಂದೊಂದು ಹೊಲಿಗೆ ಉಚ್ಚೋ ಒಂದು ಕೆಲಸ ಇರತ್ತಲ್ವ, ಸೊ ಅದು ಇಲ್ಲ ಆಗತ್ತೆ. ನಾನು ಎಲ್ಲ ಬ್ಲೌಸ್ಗಳಿಗೂ ಈ ಥರನೇ ಸ್ಟಿಚ್ ಮಾಡ್ಕೊಳ್ಳೋದು.
ಇದೊಂದು ದೊಡ್ಡ ಹೊಲಿಗೆ ಆತಲ್ವ. ಸೊ ಇದ್ರ ಮೇಲೆ ಇನ್ನು ನಾವು ಮನೆ ಮಾಡೋದಕ್ಕೆ Stitching ಮಾಡ್ಕೊಳ್ತೀವಲ್ಲ, ಸೊ ಆವಾಗ ಕರೆಕ್ಟ್ ಕೂರುತ್ತೆ. ಈಗ ನೋಡಿ, ನಾನು 5ಇಂದ ನಾರ್ಮಲ್ ಸ್ಟಿಚಿಂಗಿಗೆ ಬರ್ತೀನಿ. 2 ಇಂಚಿಗೆ ನಾರ್ಮಲು 2 ಇಂಚಿಗೆ ಬಂದು ಇನ್ನು ಇದ್ರ ಮೇಲೆ ನಾನು ಹುಕ್ಸ್ ಮನೆ ಮಾಡ್ಕೊಳ್ತೀನಿ. ನೋಡಿ, ದೊಡ್ಡ ಹೊಲಿಗೆ ಹಾಕ್ಕೊಂಡಿದ್ದೀನಲ್ವ, ಸೊ ಕಾಣ್ತಾ ಇದೆ ಅಂದ್ಕೊಳ್ತೀನಿ. ಸೊ ನೋಡಿ, ಕಪ್ಸ್ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಈ ಥರ ಫ್ರಂಟಿಂದು ಕಪ್ಸ್ ಯಾವ ಥರ ಹಿಡಿಬೇಕು ಅನ್ನೋದನ್ನು ನಾನು ವೀಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ನಾನು ವೀಡಿಯೋಸ್ ನೋಡಿಲ್ಲ ಅಂತಂದರೆ ಲಾಸ್ಟ್ ಎಂಡ್ ಸ್ಕ್ರೀನಲ್ಲಿ ಹಾಕ್ತೀನಿ. ನಾನು blouse stitching, front part stitching ಹೋಗಿ ನೋಡಿ. ಇನ್ನು ಹುಕ್ಸ್ ಅಟ್ಯಾಚ್ ಮಾಡೋ ಕಡೆ ನಾವು Stitching ಮಾಡೋದಾದರೆ ಈ ಥರ ಇದನ್ನು ಸೀದಾ ಇಟ್ಕೊಳ್ಬೇಕು. ಬ್ಲೌಸ್ ಪಾರ್ಟನ್ನು ಸೀದಾ ಇಟ್ಕೊಂಡು ಇದು ನಾವು ಪಟ್ಟಿ ಹಚ್ತೀವಲ್ವ, ಅದು ಉಲ್ಟಾ ಇಟ್ಕೋಬೇಕಂದ್ರೆ ಮಡ್ಚಿದ್ದು ಮೇಲೆ ಬರಬೇಕು. ಇಟ್ಕೊಂಡು ಈ ಥರ ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಟು Stitching ಮಾಡಿಕೊಂಡು ಈ ಥರ ಎಕ್ಸ್ಟ್ರಾ ಬಂದಿರುವಂಥದ್ದನ್ನೆಲ್ಲ ಕಟ್ ಮಾಡಿ ತೆಗಿಬೇಕು. ಸೊ ಕಟ್ ಮಾಡಿ ತೆಗೆದ ನಂತರ ಇದನ್ನು ಈ ಥರ ಹೊಲಿಸಿ ಮತ್ತು ಒಂದು ಸ್ವಲ್ಪ ಉಗುರಲ್ಲಿ ನೀಟಾಗಿ ಎಳ್ಕೊಂಡ್ರೆ ಫಿನಿಶಿಂಗ್ ಅನ್ನೋದು ಇದು ಕೂಡ ತುಂಬಾ ಚೆನ್ನಾಗಿ ಕೂರುತ್ತೆ. ಈ ಥರ ಎಳ್ಕೊಂಡು ಇದ್ರ ಮೇಲೊಂದು ಸ್ಟಿಚ್ ಹಾಕ್ಕೊಳ್ಬೇಕು. ನೋಡಿ, ಈ ಥರ ಸ್ಟಿಚ್ ಹಾಕ್ಕೊಂಡೆ. ಸೊ ಇನ್ನು ಇದನ್ನೇನು ಮಾಡಬೇಕಪ್ಪ ಅಂತಂದರೆ ಈ ಥರ ನೋಡಿ ಹಾಫ್ ಇಂಚ್ ಮಡಚಿ ಈ ಥರ ಉಲ್ಟಾ ಸೈಡಲ್ಲಿ ಹೊಲಿಬೇಕು. ಈಗ ಸೀದಾ ಸೈಡಲ್ಲಿ ತೊಗೊಂಡು ಇದನ್ನು ನಾವು ಉಲ್ಟಾ ಸೈಡ್ ಮಾಡ್ಕೊಳ್ತೀವಿ. ಅದೇ ನಾವು ಹುಕ್ಸು ಮನೆ ಮಾಡೋದಾದರೆ ಉಲ್ಟಾ ಇಟ್ಕೊಂಡು ಫ್ರಂಟಲ್ಲಿ ನಾವು ಸ್ಟಿಚ್ ಮಾಡ್ಕೊಳ್ತೀವಿ. ಸೊ ನೋಡಿ, ಈ ಥರ ಮೊದಲಿಗೆ ಎಂಡಿಂಗಿಗೆ ಹಾಗೆ ಸ್ಟಾರ್ಟಿಂಗಿಗೆ ಲಾಕ್ ಮಾಡೋದನ್ನು ಮರಿಬೇಡಿ. ನೋಡಿ, ಈ ಥರ ಸ್ಟಿಚ್ ಮಾಡಿಕೊಂಡೆ. ಸೊ ಇದು ಯಾವ ಥರ ಬಂತಂತ ತೋರಿಸ್ತೀನಿ ನೋಡಿ. ನೋಡಿ, ಎಷ್ಟು ಫಿನಿಶಿಂಗ್ ಅನ್ನೋದು ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ಕಪ್ಸ್ ಕೂಡ ಎಷ್ಟು ಚೆನ್ನಾಗಿ ಕೂತಿದೆ. ಸೊ ಈ ಥರ ಎಕ್ಸ್ಟ್ರಾ ಬಂದಿರುವಂಥ ದಾರದ ಎಳೆಗಳನ್ನೆಲ್ಲ ಕಟ್ ಮಾಡ್ಕೋಬೇಕು. ಮಾಡಿಕೊಂಡು ನೋಡಿ, ಕರೆಕ್ಟ್ ಬಂದಿದೆಯಲ್ಲ. ಸೊ ಈ ಥರ ಕರೆಕ್ಟ್ ಬರುವಾಗೆ Stitching ಮಾಡ್ಕೋಬೇಕು, ಹೆಚ್ಚು ಕಡಿಮೆ ಬರಬಾರ್ದು. ನೋಡಿ, ಕರೆಕ್ಟ್ ಇರಬೇಕು ಈ ಥರ. ಸೊ ಈ ಥರ ಕರೆಕ್ಟ್ ಬರುವಾಗೆ ನೋಡಿಕೊಂಡು Stitching ಮಾಡ್ಕೊಳ್ಳಿ. So okay, bye friends.